ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಬೂಂದಿ ಕಾಳು ಮನ್ಯಾಗ ಮಾಡಿ ಮತ್ತು laddu ಹೆಂಗೆ ಮಾಡೋದಂತ ಸುಲಭವಾಗಿ ಪಟಾಪಟ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡಿರಿ. ಬರ್ರಿ, ಈಗ undi ಹೆಂಗೆ ಮಾಡೋದಂತ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ಗ್ಲಾಸಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಈ ಕಡಲೆ ಹಿಟ್ಟನ್ನು ಸಾನಿಸಿ ತೊಗೊಳ್ಬೇಕಾಕತಿ. ಪ್ರತಿ ಸಲ ಇದನ್ನು ನೀವು ಮೊದಲು ಸಾಣಿಸಿದ್ರೂ ಕೂಡ ಈ ಒಂದು laddu ಮಾಡುವಾಗೂ ಸಾಣಿಸ್ಬೇಕಾಗತ್ತ. ನೋಡಿರಿ, ಒಂದು 2 ಚಿಟಿಕೆಯಷ್ಟು ಸೋಡಾ ಪುಡಿ, ಆಮೇಲೆ 1 ಸ್ಪೂನಷ್ಟು ಅಡುಗೆ ಎಣ್ಣೆ. ನೋಡಿರಿ, ಹಂಗೆ ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ನೆಲ್ಲ, ಅದ ಕಪ್ಪೊಳಗೆ ಒಂದು ಕಪ್ಪಷ್ಟು ನೀರು ತೊಗೋತೀನಿ, ತಣ್ಣೀರು. ಮತ್ತು ಈ ನೀರನ್ನು ಇದಕ್ಕೆ ಎಷ್ಟು ಹಾಕ್ಬೇಕಂತ ನಿಮ್ಗೆ ನಾನು ಹೇಳ್ತೀನಿ. ಆಮೇಲೆ ಇದ್ರಾಗ ಎಷ್ಟು ನೀರು ಉಳಿತಾವಂತ ನಿಮ್ಗೆ ಹೇಳ್ತೀನಿ. ಈ ಹಿಟ್ಟಿಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಇದನ್ನು ನೀರು ಹಾಕ್ಯಾಕೆ ಚಂದಂಗೆ ಕಲಿಸ್ತೀನಿ ನೋಡಿರಿ. ನೀಟಾಗಿ ಕಲಿಸ್ಬೇಕು, ಗಂಟು ಇಲ್ಲಾರ್ದಂಗೆ. ಈ ಹಿಟ್ಟು ಭಾಳ ಜಿಗಿಟಿರ್ತೈತಿ, ಹಾಗಾಗಿ ಗಂಟು ಗಂಟಾಕತಿ. ಒಂದೇ ಸಲ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಇಲ್ಲಿ ನಾನು ಸೋಡಾ ಪುಡಿ ಬಳಸೀನಿ ಈ ಹಿಟ್ಟಿಗೆ. ಈ ಸೋಡಾ ಪುಡಿ ಹಾಕೋದ್ರಿಂದ ನಾವು ಮಾಡುವಂಥ ಬೂಂದಿ ಕಾಳು ಚಂದಂಗೆ ಗುಂಡಕ್ಕೆ ಬರ್ತಾವಂಥೇಳಿ ಸೋಡಾ ಪುಡಿ ಹಾಕಬೇಕಾಕತಿ. ಒಂದು ವೇಳೆ ನೀವು ಸೋಡಾ ಹಾಕಲಿಲ್ಲ ಅಂದ್ರೆ ಅಡುಗೆ ಸೋಡಾ, ಈ ಬೂಂದಿ ಕಾಳು ಉಬ್ಬಿ ಬರಂಗಿಲ್ಲ ಗುಂಡಕ್ಕೆ. ಈಗ ನೋಡ್ರಿ, ಮತ್ತೆ ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಸಾಕತ್ತೀನಿ ನಾನು. ಮತ್ತು ಹಂಗೆ ಸೋಡಾ ಪುಡಿ ಜಾಸ್ತಿ ಆದರೂ ಕೂಡ ಚಲೋ ತಂಗ ಬರಂಗಿಲ್ಲ ಬೂಂದಿ ಕಾಳು. ಇಲ್ಲಿ ನೋಡ್ರಿ, ಒಂದು ಕಾಲು ಕಪ್ಪಷ್ಟು ನೀರು ಉಳ್ದಾವು, ಮುಕ್ಕಾಲು ಕಪ್ಪಷ್ಟು ನೀರು ಈ ಹಿಟ್ಟಿಗೆ ನಾನು ಹಾಕೀನಿ. ಈಗ ಹಿಟ್ಟಿನ ಹದ ತೋರಿಸ್ತೀನಿ ನೋಡ್ರಿ ನಿಮ್ಗೆ ನಾನು. ಈ ಥರ ಹಿಟ್ಟು ಹದ ಆಗಿರ್ಬೇಕು. ನಾ ಹೆಂಗೆ ನಿಮಗೆ ಇಲ್ಲಿ ನಾನು ಮಾಡಿ ತೋರಿಸ್ತೀನಿ ಈ ಹಿಟ್ಟನ್ನು, ಹಿಂಗೆ ನೀವು ಮಾಡಿದ್ರಂದ್ರೆ ಮನ್ಯಾಗ ನೀವು ಮಾಡುವಂಥ ಬೂಂದಿ ಕಾಳು ಪರ್ಫೆಕ್ಟಾಗಿ ಬರ್ತಾವೆ, ಮಿಸ್ ಆಗಂಗಿಲ್ಲ ರೀ. ಒಂದ್ಸಲ ಟ್ರೈ ಮಾಡಿರಿ. ಬರ್ರಿ, ಈ ಹಿಟ್ಟು ಸೈಡಿಗೆ ಇಟ್ನಿ, ಒಂದು ಜಾರಿ ತೊಗೊಂಡೀನಿ ರೀ ಬೂಂದಿ ಕಾಳು ತೆಗ್ಯಾಕ. ಎಣ್ಣೆ ಕಾಯಕಿಟ್ಟೀನಿ. ಹಂಗೆ ಒಂದು ತೂತಿನ ಜಾರಿ, ಒಂದು ಸಾಂಬಾರಿನ ಚಮಚ ತೊಗೊಂಡಿನಿ. ಈಗ ಒಂದು ಹನಿ ಎಣ್ಣೆಗೆ ಹಿಟ್ಟನ್ನು ಬಿಟ್ಟು ನೋಡ್ತೀನಿ, ಎಣ್ಣೆ ಕಾದತ್ತೆ ಇಲ್ಲಂಥೇಳಿ. ಇನ್ನು ಎಣ್ಣೆ ಕಾದಿಲ್ಲ ರೀ. ಎಣ್ಣೆ ಚಲೋ ತಂಗ ಕಾಯಲಿ, ಆವಾಗ ನಾವು ಬೂಂದಿ ಕಾಳು ಬಿಡೋಣಂತ. ಈಗ ಎಣ್ಣೆ ಕಾದೈತ್ರಿ, ಹಾಗಾಗಿ ನಿಮ್ಮ ಬೂಂದಿ ಕಾಳು ಬಿಟ್ಟು ತೋರಿಸ್ತೀನಿ ನೋಡಿರಿ. ಎಣ್ಣೆ ಕಾದತ್ತಿ. ಈಗ ಒಂದು ಚಮಚ ತೊಗೊಂಡ ಮ್ಯಾಲ ನಾನು ಹಿಟ್ಟನ್ನು ಹಾಕ್ತೀನಿ ನೋಡಿರಿ. ಈ ಒಂದು ತೂತಿನ ಜಾರಿಗೆ ಒಂದು ಸೌಟ್ ನಾನು ಹಿಟ್ಟನ್ನು ಹಾಕೀನಿ. ಜಾಸ್ತಿನ ಪ್ರೆಸ್ ಮಾಡಿಲ್ಲ. ಯಾವ ಥರ ಎಷ್ಟು ಚಂದ ಬಿದ್ದು ಗುಳ್ಳಿ ಗುಳ್ಳಿಯಾಗಿ ಈ ಬೂಂದಿ ಕಾಳು ರೆಡಿಯಾಗ್ಯಾವ ನೋಡ್ರಿ. ಈ ಎಣ್ಣೆಯಿಂದ 1.5 ಗೇನಷ್ಟು ಈ ಚಮಚ ಎತ್ತರಕ್ಕಿರ್ಬೇಕು. ಇದಕ್ಕೆ ಬಿಸಿ ತಾಗಬಾರ್ದು. ನಾವು ಮ್ಯಾಲೆ ಹಿಟ್ಟು ಹಾಕ್ತೀವಲ್ಲ, ಆ ಒಂದು ಹಸಿ ಹಿಟ್ಟಿನ ಜಾರಿಗೆ ಬಿಸಿ ತಾಗಿದ್ರೆ ಆ ಮ್ಯಾಲೆ ಇರುವಂಥ ಹಿಟ್ಟು ಗಟ್ಟಿಯಾಗಿ ಚಲೋ ತಂಗ ಬೂಂದಿ ಕಾಳು ಬೀಳಂಗಿಲ್ಲ. ಹಾಗಾಗಿ ಸ್ವಲ್ಪ ಎತ್ತರಕ್ಕೆ ಇರಬೇಕು. ಸ್ವಲ್ಪ ನೀವು ದೂರ ಕುಂತ ಇನ್ನೊಂದು ಕೈಯಾಗ ದೊಡ್ಡ ಚಮಚ ತೊಗೊಂಡು ಸಾಂಬಾರಿಂದ ಈ ಒಂದು ಕೈಯಾಗ ಈ ಥರ ತೂತಿನ ಜಾರಿ ತೊಗೊಂಡು ನೀವು ಬೂಂದಿ ಕಾಳನ್ನು ರೆಡಿ ಮಾಡ್ಕೊಳ್ಬೋದು.
ನೋಡ್ರಿ, ಬೂಂದಿ ಕಾಳು ಅದರ ಸಣ್ಣ ಗುಳ್ಳಿ ಬರ್ತಾವೆ ನೋಡ್ರಿ, ಅದು ಹೋಗುವರೆಗೆ ಇದನ್ನು ನೀವು ಏನು ಮುಟ್ಟಕ್ಕೆ ಹೋಗಬೇಡ್ರಿ. ಆ ಗುಳ್ಳಿ ಗುಳ್ಳಿ ಬರುವಂಥದ್ದು ಕಡಿಮೆ ಆದಮೇಲೆ ಈ ಬೂಂದಿ ಕಾಳನ್ನ ನೀವು ಒಂದು ಸಲ ಹೊಳ್ಳಾಡಿಸಿ ಫ್ರೈ ಮಾಡ್ಬೇಕಾಕತಿ. ನಾ ಇನ್ನೊಂದು ಸಲ ನಿಮ್ಗೆ ಹಾಕಿ ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲಿ ನಾನು ಹಾಕಿದ್ದ ಜಾರಿ ತೋರ್ಸೋಕ್ಕಾಗಲ್ಲ, ಅದು ಭಾಳ ಎತ್ತರಕ್ಕೆ ಹಿಡ್ದಿನಲ್ಲ ನಾನು, ಹಾಗಾಗಿ ಅದು ಕಾಣಲ್ಲ ನಿಮ್ಗೆ. ನೀವು ಒಂದು ಸ್ವಲ್ಪ ಎತ್ತರಕ್ಕೆ ಹಿಡ್ದನ ಈ ಬೂಂದಿ ಕಾಳನ್ನು ಹಾಕಬೇಕಾಗತ್ತ. ಇಲ್ಲಿ ನೋಡ್ರಿ, ಎಣ್ಣೆ ಎಷ್ಟು ಹಿಡಿತೈತಲ್ಲ ಅಷ್ಟು ನಾನಿಲ್ಲಿ ಬೂಂದಿ ಕಾಳನ್ನು ಬಿಟ್ಟೀನಿ. ಎಷ್ಟು ಚಂದ ಬಂದವು ನೋಡ್ರಿ.
ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಮರೆಯದೆ ಶೇರ್ ಮಾಡಿರಿ.
ಇದನ್ನು ಹೊಳ್ಸೋಕೆ ಹೋಗ್ಬಾರ್ದು ರೀ. ಇದು ಗುಳ್ಳಿ ಸ್ವಲ್ಪ ಕಡಿಮೆ ಆಕತ್ತಲ್ಲ, ಆವಾಗ ನಾವು ಇದನ್ನು ಸ್ವಲ್ಪ ಹೊಳ್ಳಿಸಿ ಫ್ರೈ ಮಾಡ್ಕೊಳ್ಬೇಕು.
ಬೂಂದಿ ಕಾಳು ಫ್ರೈ ಮಾಡೋಕೆ ಒಂದು ಅಗಲವಾದ ಪಾತ್ರೆನ ಉಪಯೋಗ ಮಾಡಬೇಕಾಕತಿ.
ನೋಡ್ರಿ ಎಷ್ಟು ಚಂದ ಬರಾಕತ್ತಾವು.
ಇಲ್ಲಿ ನನ್ನ ಬೂಂದಿ ಹಿಟ್ಟಿಗೆ ಸ್ವಲ್ಪ ಆಯಿಲನ್ನು ಹಾಕೀನಿ. ಆಯಿಲ್ ಯಾಕೆ ಹಾಕಿನಂದ್ರೆ ಬೂಂದಿ ಕಾಳು ಭಾಳ ಸಾಫ್ಟಾಗಿ ಬರಲಿ ಅಂತ. ಈ ಬೂಂದಿ ಕಾಳು ಪಾಕಕ್ಕೆ ಹಾಕಿದಾಗ ಪಾಕನ ಲಗುಣ ಹೀರ್ಕೊಂಡು undi ಲಗುಣ ರೆಡಿ ಆಕ್ಕವು. ಹಾಗಾಗಿ ಬೂಂದಿ ಕಾಳಿನ ಹಿಟ್ಟಿಗೆ ನಾವು ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿವಿ. ಬೂಂದಿ ಕಾಳು ಮಾಡುವಂಥ ಮೆಥಡನ್ನು ನೀವು ತಿಳ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಸರಳವಾಗಿ ಮನ್ಯಾಗ ನೀವು ಪಟಾಪಟ ಅಂತ ಬೂಂದಿ ಕಾಳು ರೆಡಿ ಮಾಡ್ಕೊಂಡು laddu ಮಾಡ್ತೀರಿ. ಒಂದು ಸಲ ನೀವು ಇದೇ ಥರ ಟ್ರೈ ಮಾಡಿರಿ. ಈಗಂತೂ ಪಂಚಮಿ ಬಂತಲ್ಲ, ಹಂಗಾಗಿ ಒಂದು ಸಲ ಮಾಡಿ ನೋಡಿರಿ. ಈ laddu ಮಾಡುವಾಗ ನೀವು ಪ್ರಮುಖವಾಗಿ ನೆನ್ಪಿಟ್ಕೊಳ್ಬೇಕಂತ ಅಂಶ ಏನಂತಂದ್ರೆ ಎಣ್ಣೆ ಚಲೋ ತಂಗ ಕಾದಿರಬೇಕು. ಮತ್ತು ಬೂಂದಿ ಕಾಳಿನ ಹಿಟ್ಟು ನಾವು ರೆಡಿ ಮಾಡಿದ್ವಲ್ಲ, ಇದೇ ಥರ ರೆಡಿ ಮಾಡಬೇಕು. ಒಂದು ಸ್ವಲ್ಪ ಸೋಡಾ ಪುಡಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟು ಕಲಸ್ಬೇಕಾಕತಿ. ಉಪ್ಪು ನೀವು ಹಾಕಿದ್ರೂ ನಡಿತೈತಿ, ಹಾಕಲಿಲ್ಲ ಅಂದ್ರೂ ನಡಿತೈತಿ. ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕುವಂಥ ಅವಶ್ಯಕತೆ ಇರ್ತೈತಿ. ಈ ಹಿಟ್ಟನ್ನು ನಾವು ಎಣ್ಣೆ ಒಳಗೆ ಬಿಡಬೇಕಾದ್ರೆ ಯಾವಾಗಲೂ ಒಂದು ಅಂಶನ ನೆನ್ಪಿಟ್ಕೋಬೇಕು. ನಾವು ಸೌಟನ್ನು ಮ್ಯಾಲೆ ಹಿಡ್ದು ಬಿಡಬೇಕಾಗತ್ತೆ. ಬೂಂದಿ ಕಾಳು ಮಾಡುವಂಥ ಒಂದು ಮೇಕರ್ ಸಿಗ್ತೈತಿ, ಅದನ್ನು ಕೂಡ ನೀವು ಉಪಯೋಗ ಮಾಡ್ಬೋದು. ಇಲ್ಲಂದ್ರೆ ಮನ್ಯಾಗ ಇರುವಂಥ ನೀವು ಯಾವ್ದಾದ್ರು ಒಂದು ಸಾಮಾನು ತೂತಿರುವಂಥ ಸಾಮಾನು ತೊಗೊಂಡು ಈ ಒಂದು ಬೂಂದಿ ಕಾಳನ್ನು ರೆಡಿ ಮಾಡ್ಕೊಳ್ಬಹುದು. ಎಲ್ಲ ಬೂಂದಿ ಕಾಳು ಮಾಡಿ ನಿಮ್ಗೆ ಪಾಕ ಹಾಕಿ ತೋರಿಸ್ತೀನಿ ಬರ್ರಿ. ಈ ಒಂದು ಬೂಂದಿ ಕಾಳು ಈಗ ಫ್ರೈ ಆಗ್ಯಾವ, ಇದನ್ನು ತೆಗೆದು ಪಾಕಕ್ಕೆ ರೆಡಿ ಮಾಡ್ಕೊಳ್ತೀನಿ.
ನೋಡ್ರಿ, ಈ ಥರ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು, ತೀರ ಸಾಫ್ಟ್ ಹಂಗೆ ಹಿಟ್ಟು ಥರ ಇರಬಾರ್ದು ಬೂಂದಿ ಕಾಳು.
ನಾನು ಕಡಲೆ ಹಿಟ್ಟು ಯಾವ ಕಪ್ಪೊಳಗೆ ತೊಗೊಂಡಿದ್ದು ನೋಡಿರಿ, ಅದೇ ಕಪ್ಪಲ್ಲಿ ಸಕ್ಕರೆನೂ ತೊಗೊಂಡೀನಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ತೀನಿ. ಸಕ್ಕರೆ ಪೂರ್ತಿಯಾಗಿ ತೊಯ್ಬೇಕು, ಹಂಗೆ ನಾವು ನೀರು ಹಾಕ್ಬೇಕಾಕತಿ. ನೀರು ಹಾಕಿದನ್ನು ಚಂದಂಗೆ ಕೈಯಾಡಿಸ್ಬೇಕು, ಸಕ್ಕರೆ ಚಂದಂಗೆ ಕರ್ಗಿಸ್ಬೇಕು ನೋಡ್ರಿ. ನೋಡ್ರಿ, ಸಕ್ಕರೆ ಮೇಲೆ ಈ ಥರ ಸ್ವಲ್ಪ ನೀರು ನಿಲ್ಲಬೇಕು. ಮಧ್ಯಮ ಉರಿ ಒಳಗೆ ಇದನ್ನು ಚಂದಂಗೆ ಈ ಪಾಕನ ನಾವು ತೆಗಿಬೇಕು. ಉರಿನ ಜಾಸ್ತಿ ಇಟ್ರೆ ನೀರೆಲ್ಲ ಸುಟ್ಟು ಪಾಕ ಗಟ್ಟಿ ಆಕತಿ. ಹಾಗಾಗಿ ಉರಿನ ಮಧ್ಯಮದೊಳಗೆ ಇಡಬೇಕಾಕತಿ.
ನೋಡ್ರಿ, ಈಗ ಪಾಕ ಬಂತು. ನಿಮ್ಗೆ ತೋರಿಸ್ತೀನಿ ನಾನು ಯಾವ ಥರ ಪಾಕ ಬರಾಕತ್ತೈತೆ ಅಂತೇಳಿ. ನಾವು ಮುಟ್ಟಿದಾಗ ಇದು ಅಂಟಂಟಾಗಬೇಕು ಕೈಗೆ. ಈ ಥರ ಅಂಟಂಟಾದ್ರೆ ನೋಡ್ರಿ, ಒಂದು ಎಳೆ ಬರುತ್ತಲ್ಲ, ಈ ಥರ ಆದ್ರೆ ಈ ಒಂದು ಲಡ್ಡುಗೆ ಈ ಪಾಕ ಪರ್ಫೆಕ್ಟಾಗಿ ಐತೆ ಅಂತ ಅರ್ಥ. ಈಗ ನಾನು ಏಲಕ್ಕಿ ಲವಂಗನ ಪುಡಿ ಮಾಡಿಟ್ಟಿದ್ನಿ, ಅದನ್ನು ಹಾಕೀನಿ. ಹಾಕಿದ್ಮೇಲೆ ಚಂದಂಗೆ ಒಂದ್ಸಲ ಮಿಕ್ಸ್ ಮಾಡಿ ಹಂಗೆ ಬೂಂದಿ ಕಾಳನ್ನು ಇದಕ್ಕೆ ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ತೀನಿ. ಒಂದು ಕಪ್ ಹಿಟ್ಟೊಳಗೆ ಎಷ್ಟೊಂದು ಬೂಂದಿ ಕಾಳು ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ, ಪಾಕ್ ಬಂದ ತಕ್ಷಣ ಉರಿನ ಬಂದ್ ಮಾಡಿ ನಾನು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ 2 ನಿಮಿಷ ಮುಚ್ಚಿ ಇಡ್ತೀನಿ. ನಿಮಗೆ ಬೇಕಂದ್ರೆ ಡ್ರೈ ಫ್ರೂಟ್ಸು ಯಾವ್ದು ಬೇಕಾದರೂ ಹಾಕಿ ನೀವು ಈ ಒಂದು ಲಡ್ಡುನ ಮಾಡ್ಬೋದು. ಈ ಒಂದು ಬೂಂದಿ ಕಾಳಿಗೆ ನಾವು ಯಾವುದೇ ರೀತಿ ಬಣ್ಣನ ಹಾಕಿಲ್ಲ ನೋಡ್ರಿ. ಇದನ್ನು ನಿಮಿಷಕ್ಕೊಮ್ಮೆ ಅರ್ಧ ನಿಮಿಷಕ್ಕೊಮ್ಮೆ ಹಿಂಗೆ ಕೈಯಾಡಿಸ್ತಾನೆ ಇರಬೇಕು. ಚಲೋ ತಂಗೆ ಪಾಕ ಹೀರ್ಕೋಬೇಕಲ್ಲ ಅದು ಬೂಂದಿ ಕಾಳು. ಹಾಗಾಗಿ ಈಗ ನೀವು ನೋಡ್ತಿರ್ಬೋದು ಎಷ್ಟು ಚಲೋ ತಂಗೆ ಪಾಕನ ಹೀರ್ಕೊಳಕತ್ತೈತೆ ಅಂತೇಳಿ. ಎಲ್ಲ ಪಾಕನೂ ಹೀರ್ಕೊಂಡೈತೆ ನೋಡ್ರಿ, ನಿಮ್ಗೆ ತೋರ್ಸಾಕತ್ತೀನಿ ನಾನು. ಮತ್ತು ನೀವು ಈ ಥರ ಆಗಿದ್ದು ನೋಡಿ ಗಟ್ಟಿ ಆಗಿಬಿಟ್ಟೈತೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಒಳಗೆ ಪಾಕನ ಹೀರ್ಕೊಂಡು undi ಕಟ್ಟು ಹದಕ್ಕೆ ಪರ್ಫೆಕ್ಟಾಗಿ ಆಗಿರ್ತೈತಿ. ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋಂಗಿಲ್ಲ ಈ ಥರ ಆಗೈತೆ ಅಂತ. ನಾನು ಇದನ್ನು 1 ನಿಮಿಷ ಮುಚ್ಚಿಡ್ತೀನಿ. ಮುಚ್ಚಿಟ್ಟು ಮತ್ತೆ ತೆಗೆದು ಇನ್ನೊಂದು ಸಲ ಮಿಕ್ಸ್ ಮಾಡ್ತೀನಿ. ಚಂದ್ಲೋತಂಗೆ ಹೀರ್ಕೋಲಿ ಪಾಕನ ಅಂತ ಹೇಳಿ. ಎಷ್ಟು ಪಾಕದೊಳಗೆ ಇದು ನೀಟಂಗೆ ನೆನಿತೈತಲ್ಲ ಬೂಂದಿ ಕಾಳು, ಅಷ್ಟು ಚಲೋ undi ಬರ್ತಾವು. ನಿಮ್ಮ ಮನೆಯವ್ರಿಗೆ ನೀವು ಈ ಥರ ಏನಾದರೂ laddu ಮಾಡಿಕೊಟ್ರೆ ನಿಮ್ಮ ಕೈಯಿಂದನೇ ಮಾಡ್ಸ್ಕೊಂಡು ತಿಂತಾರೆ, ಪದೇ ಪದೇ ಕೇಳಿ ಮಾಡ್ಸ್ಕೊಂಡು ತಿಂತಾರೆ ನೋಡ್ರಿ, ಅಷ್ಟು ಮಸ್ತಾಗಿ ಬರ್ತಾವು. ಪಂಚಮಿ ಸ್ಪೆಷಲ್ ನಿಮ್ಮ ಕೈಯಾರ ಮಾಡಿಕೊಡ್ರಿ ಈ ಲಡ್ಡುನ. ನಿಮ್ಗೆ ನಂಬಕ್ಕಾಗಲ್ಲ ಅಷ್ಟು ಟೇಸ್ಟಾಗಿ ಈ ಒಂದು laddu ಮಾಡೋಕೆ ನಿಮ್ಗೆ ಬರ್ತೈತಿ. ನಾ ಹೇಳಿದ ಮೆಥಡೊಳಗೆ ನೀವು ಮಾಡಿರಿ ನೋಡಿರಿ. ಈಗ undi ಕಟ್ಟು ಹದಕ್ಕೆ ಇದು ಪರ್ಫೆಕ್ಟ್ ಆಗೈತಿ. ಸ್ವಲ್ಪ ಒತ್ತಿ ಒತ್ತಿ ಇದನ್ನು ಕಟ್ಟಬೇಕು. ಒಳಗೆಲ್ಲ ಸಕ್ಕರೆ ಪಾಕನ ಹೀರ್ಕೊಂಡಿರ್ತೈತಿ ಬೂಂದಿ ಕಾಳು. ಈ ಬೂಂದಿ ಕಾಳು ಲಡ್ಡುಗೆ ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಅವಶ್ಯಕತೆ ಇರಂಗಿಲ್ಲ ನೋಡ್ರಿ. ಕೆಲವರೆಲ್ಲ undi ಬರಂಗಿಲ್ಲ ಅಂತೇಳಿ ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಸೇರಿಸ್ತಾರ. ಯಾವುದೇ ರೀತಿ ಗೊಂದಲ ಇಲ್ಲಾರ್ದನ ಈ ಒಂದು ಲಡ್ಡುನ ನೀವು ಮಾಡ್ಬೋದು. ಸರಳವಾದ ವಿಧಾನದೊಳಗೆ ನಿಮಗೆ ನಾನು ತಿಳಿಸ್ಕೊಟ್ಟಿನಿ. ಈ ಒಂದು laddu ಮಾಡಿದ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಮತ್ತೆ ಇನ್ನೊಂದು ಸಲ ಹೇಳಾಕತ್ತೀನಿ, ಮರೀದೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ. ನಿಮಗಿದು ಸ್ವಲ್ಪ ಆದರೂ ಉಪಯೋಗ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಮ್ಮ ಚಾನಲಲ್ಲಿ ಇರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ನೀವು ಸೂಪರ್ ಥ್ಯಾಂಕ್ಸನ್ನು ಖರೀದಿ ಮಾಡ್ಬೋದು ನಮ್ಮ ಚಾನಲ್ ಒಳಗೆ. ನಿಮಗೆ ಇಷ್ಟ ಇದ್ದರೆ ಸೂಪರ್ ಥ್ಯಾಂಕ್ಸನ್ನು ಖರೀದಿ ಮಾಡಿರಿ, ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ಸೂಪರ್ thanks ಖರೀದಿ ಮಾಡದೇ ಇದ್ದರೂ ಕೂಡ ನಮ್ಮ ವಿಡಿಯೋನ ನೀವು ಫ್ರೀಯಾಗಿ ಖುಷಿಯಾಗಿ ನೋಡ್ಬೋದು. ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕಿದ್ದಿಲ್ಲ. ನನ್ನ ಮಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕು ಮಮ್ಮಿ ಅಂತೇಳಿ ಅವನ ಕಟ್ ಮಾಡಿ ಹಾಕಕತ್ತಾನ ಡ್ರೈ ಫ್ರೂಟ್ಸ್. ನೀವು ಬೇಕಂದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು, ಹಾಕಲೇಬೇಕಂತೇನಿಲ್ಲ.
ನಾನು ನಿಮಗೆ ಎಲ್ಲ ಲಡ್ಡುನೂ ಇದೇ ಥರ ಮಾಡಿ ತೋರಿಸ್ತೀನಿ. ನೋಡಿರಿ, ಎಷ್ಟು ಸುಲಭವಾಗಿ ಈ ಒಂದು ಲಡ್ಡುನ ಮಾಡ್ಕೊಳ್ಬೋದು ಅಂತೇಳಿ ಪಟ ಪಟ ಅಂತ ಆಕತಿ. ನೀವು ಒಬ್ಬರ ಇದ್ದರೂ ಕೂಡ ಈ ಒಂದು ಲಡ್ಡುನ ಮಾಡ್ಬೋದು. ನೋಡಿರಿ, ಎಲ್ಲ undi ರೆಡಿ ಆಗ್ಯಾವು. ಒಂದು ಕಪ್ ಹಿಟ್ಟೊಳಗೆ ಇಷ್ಟು undi ಮಾಡೀನಿ ನಾನು. ನೋಡಿರಿ, ಎಷ್ಟು ಚಂದ ಕಾಣಕತ್ತಾವಲ್ಲ ನೋಡಕ್ಕೆ. ನೋಡಕ್ಕೆ ಮಾತ್ರ ಅಲ್ಲ ರೀ, ತಿನ್ನಕ್ಕೂ ಭಾಳ ಚಲೋ ಅದಾವು. ಒಂದೇ ಒಂದು laddu ತೊಗೊಂಡು ನೀವು ಬಾಯಿ ಒಳಗೆ ಹಾಕಿದ್ರೆ ವಾವ್ ಅನ್ಸತ್ತೆ, ಅಷ್ಟು ಮಸ್ತಾಗಿ ಬಂದವು. ಖಂಡಿತ ಇದು ನಿಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ಅನ್ನಂಗಿಲ್ಲ ಯಾರಿಗೆ, ಹಂಗೆ ಎಲ್ಲರಿಗೂ ಇಷ್ಟ ಆಕವು. ಒಂದು ಸಲ ಮಾಡಿ ಕೊಡ್ರಿ. ನೋಡ್ರಿ, ಇಲ್ಲಿ ನನ್ನ ಮಗನ ರಿಯಾಕ್ಷನ್. ನಮ್ಮ ಮನೆಯವ್ರಿಗಂತೂ ಎಲ್ಲರಿಗೂ ಇಷ್ಟ ಆಗಿದ್ದು. ವಿಡಿಯೋ ನೋಡಿ ಹಂಗೆ ಹೋಗಬೇಡ್ರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಪ್ಲೀಸ್. ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಇನ್ನೊಂದು ರೆಸಿಪಿ ತೊಗೊಂಡು ನಾನು ಬರ್ತೀನಿ.